K F E T A Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಉಳಿತಾಯ ಮುಖ್ಯನಾ ಸಾಲ ಮುಖ್ಯನಾ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂಥ ವಿಚಾರ ಸಂಗತಿಗಳೇನು ಅಂದರೆ, ನಾವು ಯಾವುದೇ ಒಂದು ವಸ್ತುವನ್ನು ನೋಡಿದಾಗ ಅಥವಾ ಯಾವುದೇ ಒಂದು ರೀತಿಯಾದಂತಹ ಸೌಲಭ್ಯಗಳನ್ನು ಕಂಡಾಗ ಅದಕ್ಕೆ ಆಶ್ ಆಕರ್ಷಿತರಾಗುವಂಥದ್ದನ್ನು ನಾವು ಗಮನಿಸಿರ್ತೀವಿ. ಇದಕ್ಕೆ ನಾವು ಆಂಗ್ಲದಲ್ಲಿ ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಅಂತ ಹೇಳ್ತೀವಿ. ದಿಢೀರಂತ ಎದುರುಗಡೆ ಯಾರೋ ಒಬ್ಬರು ಹೊಸದಾಗಿ ಒಂದು ಮನೆ ಕಟ್ತಾ ಇದ್ದಾರೆ, ಅಥವಾ ಪಕ್ಕದಲ್ಲಿ ಯಾರೋ ಒಬ್ಬರು ಒಂದು ಗಾಡಿ ತಗೊಂಡಿದ್ದಾರೆ, ಅಥವಾ ನಮ್ಮ ಸಹೋದರರಾಗಿರಲಿ ಅಥವಾ ಸಹೋದರಿಯರ ಕ್ಲಾಸ್ಮೇಟ್ಸ್ಗಳು ಅಥವಾ ಅವರ ಸಹಪಾಠಿಗಳು, ಸಹ ವಿದ್ಯಾರ್ಥಿಗಳು ವೆಹಿಕಲನ್ನು, ಗಾಡಿನ ಖರೀದಿ ಮಾಡಿರ್ಬೋದಾಗಿರ್ಬೋದು, ಕಾರನ್ನು ಖರೀದಿ ಮಾಡೋದಾಗಿರ್ಬೋದು, ಸಹ ಉದ್ಯೋಗಿ, ಇವೆಲ್ಲ ನೋಡಿದಾಗ ನಮಗೆ ಒಂದು ರೀತಿ ಒಂದು ಪ್ರೆಷರ್ ಬಿಲ್ಡಪ್ ಆಗುತ್ತೆ ಅಥವಾ ಒಂದು ರೀತಿ ಕಸಿವಿಸಿ ಉಂಟಾಗುತ್ತೆ. ಛೇ, ಅವ್ರು ತೊಗೊಂಡಿದ್ದಾರಲ್ಲ, ನಾವ್ಯಾಕೆ ತೊಗೊಬಾರ್ದು ಅನ್ನುವಂಥ ಒಂದು ಒಂದು ರೀತಿಯಾದಂತಹ ಬಯಕೆ ಉಂಟಾಗುತ್ತೆ. ಈ ಬಯಕೆಯಿಂದ ನಾವೇನು ಮಾಡ್ತೀವಿ, ಸಾಧಾರಣವಾಗಿ ಬ್ಯಾಂಕಿನ ಮೊರೆ ಹೋಗ್ಬಿಟ್ಟು ಸಾಲ ತಗೊಂಡು ಆ ಸಾಲದ ಮೂಲಕ ನಮ್ಮ ಆಸೆಗಳನ್ನು, ಆಕಾಂಕ್ಷೆಗಳನ್ನು, ಕನಸುಗಳನ್ನು ಈಡೇರಿಸಿಕೊಳ್ಳಲು ಮುಂದಾಗ್ತೇವೆ. ಅದು ಒಂದು ಮನೆ ಕಟ್ಟೋದಾಗಿರಲಿ, ಕಾರನ್ನು ಖರೀದಿ ಮಾಡೋದಾಗಿರಲಿ, ಅಥವಾ ನೆಚ್ಚಿನ ಒಡವೆಯನ್ನು ಖರೀದಿ ಮಾಡೋದಾಗಿರಲಿ, ಅಥವಾ ಒಂದು ಉತ್ತಮವಾದಂತಹ ಶೂ, ಆಕರ್ಷಕ ಶೂ, ಸ್ಪೋರ್ಟ್ಸ್ ಶೂಸನ್ನ ಖರೀದಿ ಮಾಡೋದಾಗಿರಲಿ, ಈ ರೀತಿ ನಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ನಾವು ಬ್ಯಾಂಕಿನ ಮೊರೆ ಹೋಗಿ ಬ್ಯಾಂಕಿನ ಮೂಲಕ ಇ ಎಂ ಐನ ಭರಿಸೋದಕ್ಕೆ ಮುಂದಾಗ್ತೀವಿ ಅನ್ನುವಂಥ ವಿಚಾರ. ಈ ರೀತಿ ಮಾಡೋದ್ರಿಂದ ಇದು ಒಳ್ಳೇದಾ ಕೆಟ್ಟದಾ, ಅಥವಾ ಈ ರೀತಿ ಮಾಡಬಹುದಾ ಅಥವಾ ಮಾಡಬಾರ್ದಾ, ಇದ್ರ ಬಗ್ಗೆ ತಿಳಿಯೋದಕ್ಕೂ ಮುಂಚೆ ನಮ್ಮ youtube ಚಾನಲನ್ನು ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, K F E T A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ಒಂದು ವಿಡಿಯೋ ನಿಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ ಸಹ ಈ ಮಾಹಿತಿನೆಲ್ಲ ಹಂಚ್ಕೊಳ್ಳೋದಕ್ಕೆ ಶೇರ್ ಮಾಡಿ ಮತ್ತು ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ನಿಮ್ಮದು ಏನಾದ್ರು ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಈಗ savings ಅನ್ನುವಂಥ ಮೊರೆಗೆ ಹೋಗೋದಾದರೆ, savings ಅಂದರೆ ಏನು ಅಂದರೆ ಅದನ್ನು ಡಿಲೇಡ್ ಗ್ರಾಟಿಫಿಕೇಶನ್ ಅಂತ ಹೇಳ್ತೀವಿ. ಅಂದರೆ ಆ ಒಂದು ವಸ್ತುನ ನಾವು ಖರೀದಿ ಮಾಡಬೇಕು ಅನ್ನುವಂಥ ಮನಸ್ಸಲ್ಲಿ ಆಸೆ ಇದ್ರೂ ಸಹ ಕೊಂಚ ಸಮಯ ತಗೊಂಡು ತಾಳ್ಮೆಯಿಂದ ಹಣವನ್ನು ಸೇರಿಸ್ಕೊಂಡು ಕೂಡಿಟ್ಟಂಥ ಹಣದಲ್ಲಿ ಆ ಹಣವನ್ನು ಕೊಟ್ಟು ನಾವು ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ನಾವು savings ಮೊರೆ ಹೋಗ್ತೀವಿ ಅನ್ನುವಂಥ ವಿಚಾರ. ಈ ಸೇವಿಂಗ್ಸಿಗೂ ಮತ್ತು ಸಾಲಕ್ಕೂ ಅಥವಾ ಉಳಿತಾಯಕ್ಕೂ ಮತ್ತು ಸಾಲಕ್ಕೂ ಇರುವಂತಹ ಬೆಸುಗೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಉಳಿತಾಯದಿಂದ ಏನು ಲಾಭ ಇದೆ, ಸಾಲದಿಂದ ಏನು ಲಾಭ ಇದೆ ಅನ್ನುವಂಥ ವಿಚಾರ. ಯಾವುದೇ ವಸ್ತುವನ್ನು ನೀವು ಖರೀದಿ ಮಾಡ್ತೀರಾ ಅಂತಂದರೆ ಆ ವಸ್ತುವಿಗೆ ಒಂದು ಮುಖ ಬೆಲೆ ಅಂತ ಇರುತ್ತೆ. ಆ ಒಂದು ಮುಖ ಬೆಲೆ ಏನಿದೆ, ದೀರ್ಘಾವಧಿಯಲ್ಲಿ ಅದರ ಮೌಲ್ಯ ಕುಸಿತ ಆಗ್ತಾ ಹೋಗುತ್ತೆ, ವಸ್ತು ಹಳೇದಾಗುತ್ತೆ, ವಸ್ತುವಿನ ಬಳಕೆಗೆ ಅನುಗುಣವಾಗಿ ವಸ್ತು ತನ್ನ ಮೌಲ್ಯವನ್ನು, ತನ್ನ ದರವನ್ನು ಕಳ್ಕೊಳ್ಳುತ್ತೆ ಅನ್ನುವಂಥ ವಿಚಾರ. ಅದು ನಾವು ಉಪಯೋಗಿಸುವಂಥ ಒಂದು ಟಿ ವಿ ಆಗಿರಲಿ, ಫ್ರಿಡ್ಜ್ ಆಗಿರಲಿ, ಟೂ ವೀಲರ್ ಆಗಿರಲಿ, ಒಂದು ಕಾರ್ ಆಗಿರಲಿ, ಯಾವುದೇ ಆಗಿರಲಿ, ಆ ಒಂದು ವಸ್ತುವಿನ ರೀಸೇಲ್ ವ್ಯಾಲ್ಯೂ ಅಂತ ನಾವು ಗಮನಿಸಿರ್ತೀವಿ. ಈಗ ಫೋರ್ ವೀಲರ್ ಅಥವಾ ಟೂ ವೀಲರ್ ನೀವು ಮಾರ್ತೀರಾ ಅಂದರೆ ಅದಕ್ಕೊಂದು ರೀಸೇಲ್ ವ್ಯಾಲ್ಯೂ ಅಂತ ಇರುತ್ತೆ. ಮಾರ್ಕೆಟ್ನ ಒಂದು ವ್ಯಾಲ್ಯೂ ಏನಿದೆ ಅನ್ನೋದು ನೋಡಿ ರೀಸೇಲ್ ವ್ಯಾಲ್ಯೂನ ನಿಗದಿಪಡಿಸಲಾಗುತ್ತೆ ಅನ್ನೋದನ್ನು ನಮಗೆ ಗೊತ್ತಿದೆ. ಇದನ್ನು ನಾವು ಸವಕಳಿ ಅಂತ ಕರಿತೀವಿ ಕನ್ನಡದಲ್ಲಿ, ಡಿಪ್ರಿಸಿಯೇಷನ್ ಅಂತ.
ಸೊ ಈ ಡಿಪ್ರಿಷಿಯೇಷನ್ ಇಂದ ಆಗುವಂಥ ವಿಚಾರ ಏನು ಅಂದರೆ, ಒಂದು ಮಾಡೆಲನ್ನು ನೀವು ಜನವರಿ ತಿಂಗಳಲ್ಲಿ ತೊಗೊಂಡಿದ್ದೀರಾ, ಒಂದು ಟಿ ವಿ ಆಗಿರಲಿ, ಒಂದು ಬೈಕ್ ಆಗಿರಲಿ, ಒಂದು ಕಾರ್ ಆಗಿರಲಿ, ಆ ಮಾಡೆಲ್ ಮುಂದಿನ ಜನವರಿ ಬರ್ಬೇಕಾದ್ರೆ ಹಳೇದಾಗಿರುತ್ತೆ. ಆಗ ಆ ಮುಂದಿನ ವರ್ಷದ ಒಂದು ಜನವರಿಗೆ ಹೊಸ ಮಾಡೆಲ್ ಬಂದಿರುತ್ತೆ ಅನ್ನೋಂಥ ವಿಚಾರ. ಆ ಹೊಸ ಮಾಡೆಲಿಂಗ್ ಇರುವಂತಹ, ಆ ಹೊಸ ಮಾದರಿಗಿರುವಂತಹ ದರ ಏನಿದೆ ಅದಕ್ಕಿಂತ ಕಡಿಮೆ ಬೆಲೆಗೆ ಈ ಒಂದು ದರದ ಒಂದು ನಿಗದಿಯಾಗಿರುತ್ತೆ ಅನ್ನೋಂಥ ವಿಚಾರ. ಯಾಕೆಂದರೆ ಬಳಕೆ ಆಗಿದೆ ಆ ವಸ್ತು ಅನ್ನೋದು. ಇದರಿಂದ ಏನು ಸಾರಿ ಹೇಳಲಿಕ್ಕೆ ನೀವು ಮುಂದಾಗ್ತಾ ಇದ್ದೀರಾ ಅಂತಂದರೆ, ಉಳಿತಾಯ ಮಾಡೋದ್ರಿಂದ ನಿಮಗೆ ಪ್ಲಸ್ ಪಾಯಿಂಟ್ ಏನು ಅನ್ನೋದಕ್ಕೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ತಿಂಗಳಿಗೆ ಇಂತಿಷ್ಟು ಹಣವನ್ನು ಕಂತಿನ ರೂಪದಲ್ಲಿ ಒಂದು ಬ್ಯಾಂಕಿನಲ್ಲಿ ಠೇವಣಿ ಮೂಲಕ, ಸಂಚಿತ ಠೇವಣಿ ಮೂಲಕನೇ ನೀವು ಅದನ್ನು ಪ್ಲ್ಯಾನ್ ಮಾಡಿ ಇಟ್ಕೊಂಡ್ರೆ, ಅದನ್ನು ನೀವು ಶಾರ್ಟ್ ಟರ್ಮ್ ಗೋಲಿಗೆ ಫಿಕ್ಸ್ ಮಾಡಿ ಇಟ್ಕೊಂಡ್ರಿ ಅಂತ ಅನ್ಕೊಳ್ಳೋಣ. ಅದು ತಿಂಗಳಿಗೆ ಇಷ್ಟಿಷ್ಟು ಆರ್ ಡಿ ಅಮೌಂಟನ್ನು ನೀವು ಕಟ್ತಾ ಹೋಗ್ತೀರಾ. ಆ ಒಂದು ಪ್ರತ್ಯೇಕವಾದಂಥ ಸಂಚಿತ ಠೇವಣಿಗೆ ಒಂದು ನಿಗದಿತ ಬಡ್ಡಿನೂ ಸಿಗುತ್ತೆ. ಮತ್ತು ಸೂಕ್ತವಾಗಿ ಆ ಒಂದು ವರ್ಷದ ಬಳಿಕ ಹಣ ನಿಮ್ಮದಾಗುತ್ತೆ. ಆ ಅವಧಿ ಒಂದು ವರ್ಷದ ಸಂಚಿತ ಠೇವಣಿ ಅವಧಿಯಾಗಿದೆ. ಆ ಒಂದು ಹಣ ಏನಿದೆ ಆ ಹಣದ ಮೂಲಕ ನೀವು ಒಂದು ವಸ್ತು ಖರೀದಿ ಮಾಡ್ತೀರಾ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದಂಥ ಮಾಡೆಲ್ ಹಳೇದಾಯಿತು, ಎರಡು ಸಾವಿರದ ಇಪ್ಪತ್ತೈದನೇ ಮಾಡೆಲ್ ಹೇಗೆ ಹೊಸದಾಗುತ್ತೋ ಅದೇ ರೀತಿ ಈ ವರ್ಷ ನೀವು ಹಣವನ್ನು ಸೇರಿಸಿಟ್ಟಿದ್ದು ಮುಂದಿನ ವರ್ಷದಕ್ಕೆ ಬರುವಂಥ ಹೊಸ ಮಾಡೆಲ್ನ ನೀವು ಅದೇ ಕ್ಯಾಶ್ ಕೊಟ್ಟು ತಗೊಂತೀರಾ. ಕೊಟ್ಟು ತಗೊಳ್ಳೋದ್ರಿಂದ ಮಾಡೆಲು ಹೊಸದಾಯಿತು, ಮತ್ತು ನಿಮಗೆ ಯಾವುದೇ ರೀತಿಯಾದಂತಹ ದರದಲ್ಲಿ ಕುಸಿತವನ್ನು ಆ ಒಂದು ಕ್ಷಣದಲ್ಲಿ ಕಾಣಲಿಕ್ಕಾಗಲ್ಲ. ಮತ್ತು ಒಂದು ಹೊರೆ ನಿಮಗೆ ಜವಾಬ್ದಾರಿ ಸಹ ನಿಮ್ಮ ಕುತ್ತಿಗೆ ಮೇಲೆ ಒಂದು ಕತ್ತಿ ಇಟ್ಟಂಗೆ ಇರೋದಿಲ್ಲ. ಯಾಕಂದರೆ ಬ್ಯಾಂಕಲ್ಲಿ ನೀವು ತಿಂಗ್ ತಿಂಗಳಿಗೆ ಹಣವನ್ನು ಕಟ್ಟಲೇಬೇಕಾಗತ್ತೆ ಇ ಎಮ್ ಐನ ಮೂಲಕ. ಒಂದು ತಿಂಗಳಲ್ಲಿ ನಾವು ನೀವು ಆ ಇ ಎಮ್ ಐನ ಕಟ್ಟೋದು ಮಿಸ್ ಮಾಡಿದ್ರು ಸಹ, ಆ ಒಂದು ಕಂತನ್ನು ಕಟ್ಟೋದನ್ನು ಮಿಸ್ ಮಾಡಿದ್ರು ಸಹ ಬ್ಯಾಂಕಿನಿಂದ ನಿಮಗೆ ಕರೆಗಳು ಬರುತ್ತೆ, ನಿಮ್ಮ ಮೇಲೆ ದೌರ್ಜನ್ಯ ಎಸೆಯುವಂಥ ಸಾಧ್ಯತೆಗಳು ಸಹ ಇರುತ್ತೆ, ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಬೈಗುಳಗಳು ಸಹ ಬೀಳುವಂಥ ಸಾಧ್ಯತೆಗಳಿರುತ್ತೆ. ಇದರಿಂದೆಲ್ಲ ನೀವು ಹೊರಬರೋದಕ್ಕೆ ಸೇವಿಂಗ್ಸಿನ ಒಂದು ಮೊರೆ ಹೋಗೋದ್ರಿಂದ ನಿಮಗೆ ಲಾಭ ಹೆಚ್ಚಾಗಿ ಇರುತ್ತೆ. ಅದರಿಂದ ಹೆಚ್ಚಾಗಿ ನಿಮ್ಮ ಬಳಿಯಲ್ಲಿರುವಂತಹ ವಸ್ತುಗಳ ಬಗ್ಗೆ, ನೀಡ್ಸ್ ಆ್ಯಂಡ್ ವಾಂಟ್ಸ್ ಬಗ್ಗೆ ನೀವು ಗಮನಿಸಿ. ನಿಜವಾಗ್ಲೂ ಆ ವಸ್ತು ನಿಮಗೆ ಬೇಕಾ, ಅಥವಾ ಆ ಒಂದು ಹಂತದಲ್ಲಿ ಅಥವಾ ಆ ಒಂದು ಘಟ್ಟದಲ್ಲಿ ನಿಮ್ಮ ಮಾನಸಿಕ ಒಂದು ಅಸ್ಥಿರತೆಯಿಂದ ಆದಂತಹ ಒಂದು ಚಿಂತನೆನೇ ಅದು, ಅಥವಾ ಆಗಿನ ಸ ಆ ಒಂದು ಸನ್ನಿವೇಶಕ್ಕೆ ನೀವು ನಿಮ್ಮ ಆಸೆಗಳನ್ನು ಈಡೇರಿಸಲೇಬೇಕು ಅಥವಾ ಹಠಕ್ಕೋಸ್ಕರ ನೀವು ಒಂದು ವಸ್ತುನ ಖರೀದಿ ಮಾಡ್ತಿದ್ದೀರಾ ಏನೋ ಅನ್ನೋದನ್ನು ನೀವು ಗಮನಿಸಿ. ನೀಡ್ಸ್ ಆ್ಯಂಡ್ ವಾಂಟ್ಸನ್ನು ಮನದಲ್ಲಿ ಇಟ್ಕೊಂಡು ನೀವು ನಿಮ್ಮ ಒಂದು ನಿರ್ಧಾರವನ್ನು ಕೈಗೊಳ್ಳಿ, ತೆಗೆದುಕೊಳ್ಳಿ. ಆ ಒಂದು ನೀಡ್ಸ್ ಆ್ಯಂಡ್ ವಾಂಟ್ಸಿಗೆ ಅನುಗುಣವಾಗಿ ನೀವು savings ಮಾಡಿಕೊಂಡು ಆ ಸೇವಿಂಗ್ಸಿನ ಮೂಲಕ ನೀವು ಕ್ಯಾಶಿನ ಮುಖೇನ ಆ ವಸ್ತುವನ್ನು ಕೊಂಡ್ಕೊಳ್ಳೋದಕ್ಕೆ ಮುಂದಾಗಿ, ಆವಾಗ ನಿಮಗೇನಾಗುತ್ತೆ, ಒಂದು ತೃಪ್ತಿ ಸಿಗುತ್ತೆ, ಆ ವಸ್ತು ಖರೀದಿ ಮಾಡಿದಂಥ ಒಂದು ತೃಪ್ತಿ ಸಿಗುತ್ತೆ. ಅದೇ ನೀವು ಸಾಲದಿಂದ ಆ ಒಂದು ವಸ್ತುವನ್ನ ಖರೀದಿ ಮಾಡ್ತಾ ಇದ್ರೆ ಆ ಸಾಲದಿಂದ ಖರೀದಿ ಮಾಡಿದಂಥ ವಸ್ತುವಿಗೆ ನಿಮಗೆ ಒಂದು ರೀತಿ ಬೇಸರ ಉಂಟಾಗುತ್ತೆ ಕೆಲ ಸಮಯದ ಬಳಿಕ. ಯಾಕೆಂದರೆ ಆ ಕಂತುಗಳನ್ನು, ಸಾಲದ ಒಂದು ಕಂತುಗಳನ್ನು ನೀವು ಕಟ್ತಾ ಹೋಗೋದ್ರಿಂದ ಅದು ನಿಮಗೆ ಜವಾಬ್ದಾರಿಯಾಗಿ ಬೀಳುತ್ತೆ. ಆರ್ಥಿಕವಾಗಿಯೂ ಸಹ ಒಂದು ಕಡೆ ಅದು ಹೊರೆಯಾಗುವಂಥ ಸಾಧ್ಯ ಸಾಧ್ಯತೆಗಳಿರುತ್ತೆ. ಆರ್ಥಿಕ ಅತಂತ್ರತೆ, ಅತಂತ್ರ ಸನ್ನಿವೇಶಗಳು ಉದ್ಭವವಾದಾಗ ಅದು ನಿಮಗೆ ದೊಡ್ಡ ರೀತಿಯಾದಂತಹ ಪರಿಣಾಮವನ್ನು, ಅಡ್ಡ ಪರಿಣಾಮವನ್ನು ಬೀರುತ್ತೆ. ಒಂದು ವೇಳೆ ಕೆಲಸ ಕಳ್ಕೊಂಡು ಹೋಗುವಂಥ ಸಾಧ್ಯತೆಗಳಿರ್ಬೋದು, ಅಥವಾ ಆರೋಗ್ಯದಲ್ಲಿ ಏರಿಳಿತಗಳಾಗಿ ಖರ್ಚು ಜಾಸ್ತಿ ಆಗುವಂಥ ಸಾಧ್ಯತೆಗಳಿದ್ದಾಗ ಈ ಬ್ಯಾಂಕಿನ ಕಂತನ್ನು ನೀವು ಕಟ್ಟಲೇಬೇಕಾಗತ್ತೆ. ಆ ಜವಾಬ್ದಾರಿ ನಿಮ್ಮ ಮೇಲಿರೋದ್ರಿಂದ ಅದು ನಿಮಗೆ ಒಂದು ರೀತಿಯ ಆರ್ಥಿಕ ಹೊರೆಯಾಗಿ ಪರಿಣಮಿಸುತ್ತೆ ಅನ್ನುವಂಥ ವಿಚಾರ. ಇದು ಹೂಡಿಕೆ ಅಥವಾ savings ಅಂತ ನಾವೇನು ಕರಿತೀವಿ, ಆ ಉಳಿತಾಯ ಮತ್ತು ಸಾಲಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯವಾಗಿದೆ. ಈ ಉಳಿತಾಯವನ್ನೇ ಮುಂದೆ ನಾವು ಹೂಡಿಕೆಯಾಗೂ ಸಹ ಮಾರ್ಪಾಡು ಮಾಡ್ಬೋದು. ಅದರ ಬಗ್ಗೆ ಇನ್ನೊಂದು ಪ್ರತ್ಯೇಕ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ, ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ತಪ್ಪದೆ ನೀವು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಬ್ಸ್ಕ್ರೈಬ್ ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ನಮ್ಮ youtube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.